ಕೃಪಾಸಮುದ್ರಂ ಸುಮುಖಂ ತ್ರಿನೇತ್ರಂ ಜಟಾಧರಂ ಪಾರ್ವತಿ ವಾಮಭಾಗಂ ಸದಾಶಿವಂ ರುದ್ರಮನಂತರೂಪಂ ಚಿದಂಬರೇಶಂ ಹೃದಿ ಭಾವಯಾಮಿ. ಸಮಸ್ತ ಸದ್ಭಕ್ತರಿಗೆ ಹಾಗೂ ಸಮಸ್ತ ಜನತೆಗೆ ಸ ಮಕರ ಸಂಕ್ರಮಣ ಪರ್ವಕಾಲದ ಶುಭಾಶಯಗಳು ಹಾಗೂ ಶುಭಾಶೀರ್ವಾದಗಳು. ಈ ದಿನ ವಿಶೇಷ ಮಹತ್ವ ಏನು ಅಂತಂದ್ರೆ, ಸೂರ್ಯ ಭಗವಂತನು ತನ್ನ ಮಾರ್ಗವನ್ನು ಬದಲಿಸಿ, ಅಂದರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಸಾಗುವಂತಹ ಒಂದು ಪರ್ವ ಶುಭ ದಿನ. ಸೂರ್ಯನು ಹೇಗೆ ತನ್ನ ಪಥವನ್ನ ಬದಲಿಸುತ್ತಾನೆಯೋ ಹಾಗೆ ಮನುಷ್ಯನೂ ಕೂಡ ತನ್ನ ಜೀವನದ ಮಾರ್ಗವನ್ನ ಬದಲಿಸಬೇಕಾಗ್ತದೆ. ಹೇಗೆ ಅಂತ ಕೇಳಿದ್ರೆ, ಮನುಷ್ಯನು ಒಂದು ಧರ್ಮ ಮಾರ್ಗದಲ್ಲಿ ಹಾಗೂ ಭಕ್ತಿ ಮಾರ್ಗದಲ್ಲಿ ನಡಿಬೇಕಾಗ್ತದೆ. ಯಾಕೆ ಮನುಷ್ಯನು ಧರ್ಮ ಮಾರ್ಗದಲ್ಲಿ ನಡಿಬೇಕು ಅಂತಂದ್ರೆ, ಒಂದು ಸುಭಾಷಿತ ಬರ್ತದ, ಮೃತಂ ಶರೀರ ಮುತ್ಸೃಜ್ಯ ಲೋಷ್ಠಕಾಷ್ಠ ಸಮಂಶಿತವು ವಿಮುಖ ಬಾಂಧವಾಯಾಂತಿ ಧರ್ಮಸ್ಥಮನುಗಚ್ಚತಿ ಅಂತ ಹೇಳಿ. ಅಂದ್ರೆ ಮೃತಂ ಶರೀರ ಮುತ್ಸೃಜ್ಯ, ಜೀವರಹಿತವಾಗಿರುವಂತಹ ಈ ಶರೀರವನ್ನ ಬಿಟ್ಟು ಲೋಷ್ಠಕಾಷ್ಠ ಸಮಂಶಿತವು, ಕಟ್ಟಿಗೆ ಪ್ರಾಯವಾಗಿ ಬಿದ್ದಿರುವಂತಹ ಈ ಶರೀರವನ್ನ ಬಿಟ್ಟು ವಿಮುಖ ಬಾಂಧವಾಯಾಂತಿ, ಬಾಂಧವರಾದವರು ವಿಮುಖರಾಗಿ ಹೋಗ್ತಾರೆ. ಆದರೆ ಆ ಶರೀರದ ಜೊತೆ, ಅಂದ್ರೆ ಆ ಜೀವದ ಜೊತೆ ಯಾವುದು ಬರುತ್ತೆ ಅಂತ ಕೇಳಿದ್ರೆ ಧರ್ಮ. ಅಂದ್ರೆ ವಿಮುಖ ಬಾಂಧವಾಯಾಂತಿ ಧರ್ಮಸ್ಥಮನುಗಚ್ಚತಿ. ಧರ್ಮವು ಅಂದ್ರೆ ತಾನು ಮಾಡಿದಂತಹ ಕರ್ಮಗಳ ಪುಣ್ಯ ಹಾಗೂ ಪಾಪಕರ್ಮಗಳ ಏನು ಸಂಗ್ರಹ ಇರ್ತದ, ಆ ಧರ್ಮ ಅವನ ಜೊತೆ ಬರ್ತದ. ಅದಕ್ಕೆ ಒಂದು ವಿಶೇಷವಾಗಿ ಏನೇ ಹೇಳೋದು ಅಂತಂದ್ರೆ, ಧರ್ಮಾನುಭವ ಗಚ್ಚತಿ ಜೀವ ಏಕ. ನಾವೇನೇ ಮಾಡಿದ್ರು ಕೂಡ, ನಾವೇನು ಸಂಪಾದನೆ ಮಾಡಿದ್ರು ಕೂಡ, ತಾವೇನು ಗಳಿಸಿದ್ರು ಕೂಡ ಅದು ಯಾವುದೂ ಕೂಡ ನಮ್ಮ ಜೊತೆಗೆ ಬರುವುದಿಲ್ಲ. ಯಾವುದು ನಮ್ಮ ಜೊತೆಗೆ ಬರ್ತದ ಅಂತಂದ್ರೆ ಧರ್ಮ ಒಂದೇ. ಧರ್ಮಾನುಭವ ಗಚ್ಚತಿ ಜೀವ ಏಕ. ಕೇವಲ ನಾವು ಆಚರಿಸಿದಂತಹ ಧರ್ಮ ಮಾತ್ರ ನಮ್ಮ ಜೊತೆಗೆ ಬರ್ತದ. ಅದಕ್ಕೆ ಮನುಷ್ಯನಾದವನು ಧರ್ಮ ಮಾರ್ಗದಲ್ಲಿ ನಡಿಬೇಕು. ಮತ್ತು ಇನ್ನೊಂದು ಭಕ್ತಿ ಮಾರ್ಗ ಅಂತ ಹೇಳಿದೆ. ಭಕ್ತಿ ಮಾರ್ಗ ಯಾಕಂತ ಕೇಳಿದ್ರೆ, ಮನುಷ್ಯನ ಒಂದು ಜನ್ಮದ ಉದ್ದೇಶ ಆ ಭಗವತ್ ಪ್ರಾಪ್ತಿ, ಭಗವದ್ ಅನುಗ್ರಹವನ್ನ ಪಡೀಲಿಕ್ಕಾಗಿ ಮನುಷ್ಯನ ಜನ್ಮ ಆಗಿರ್ತದೆ. ಅದಕ್ಕೆ ಆ ಭಗವಂತನ ಅನುಗ್ರಹವನ್ನ ಪಡಿಬೇಕು ಅಂತಂದ್ರೆ ಮನುಷ್ಯನಿಗೆ ಬೇಕಾದದ್ದು ಭಕ್ತಿ. ಯಾಕಂದ್ರೆ ಭಕ್ತ್ಯಾ ತುಷ್ಯತಿ ಕೇವಲಂ ನಚಗುಣೈ ಭಕ್ತಿ ಪ್ರಿಯೋ ಮಾಧವ ಅಂತ ಹೇಳ್ತಾರೆ. ಅಂದ್ರೆ ನಾವು ಭಗವಂತನ ಅನು